ಭೂಮಿಯ ಗೆದು ಗಣಿ ಹೆಸರಿನಲ್ಲಿ ಸಾವಿರ ಸಾವಿರ ಕೋಟಿ ಮಾಡಿ. ಒಂದು ಕಾಲದಲ್ಲಿ ದುಡ್ಡು ಅಂದ್ರೆ Janardhan Reddy, Janardhan Reddy ಅಂದ್ರೆ ದುಡ್ಡು ಅನ್ನೋ ಕಾಲ ಇತ್ತು. ಈಗ ಐಷಾರಾಮಿ ಜೀವನ ಕೊಟ್ಟಿದ್ದ ಗಣಿಯೇ ರೆಡ್ಡಿ ಪಾಲಿಗೆ ಮುಳ್ಳಾಗಿದೆ. ಮತ್ತೆ ರಾಜಕೀಯಕ್ಕೆ ಬಂದು ಶಾಸಕರಾಗಿ ಹೊಸ ಅಧ್ಯಾಯ ಶುರು ಮಾಡೋ ಹೊತ್ತಲ್ಲೇ ರೆಡ್ಡಿ ಚಾಪ್ಟರ್ ಕ್ಲೋಸ್ ಆಗಿದೆ. ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ cbi court ತೀರ್ಪು ಕೊಟ್ಟಿದ್ದು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಏಳು ವರ್ಷ ಜೈಲು ಶಿಕ್ಷೆಯನ್ನ ವಿಧಿಸಿದೆ. ಆದ್ರೆ ಈ Janardhan Reddy ಗೆ ಕಳೆದ ಹತ್ತು ವರ್ಷಗಳಿಂದ ಈ ದುಸ್ಥಿತಿ ಬರೋದಕ್ಕೆ ಕಾರಣ ದೇವಿ ಶಾಪ ಅನ್ನೋ ವಿಚಾರ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಗಣಿಗಾರಿಕೆಗಾಗಿ ಸುಂಕಲಮ್ಮ ದೇವಿಯ ದೇವಸ್ಥಾನವನ್ನೇ ಧ್ವಂಸಗೊಳಿಸಿರುವಂತಹ ಆರೋಪ Janardhan Reddy ಮೇಲಿದೆ. ಈ ಹಿಂದೆ ಕೂಡ ಈ ಒಂದು ಪ್ರಕರಣ ಆದಾಗ, ಜೈಲು ಪಾಲಾದಾಗ ಈ ವಿಚಾರ ಬಹಳ ಜೋರಾಗಿ ಚರ್ಚೆ ಆಯಿತು. ರೆಡ್ಡಿ ಗಣಿಗಾಗಿ ಜಾಗ ನೋಡಿದ್ದ ಕರ್ನಾಟಕ ಆಂಧ್ರ ಗಡಿ ಪ್ರದೇಶದಲ್ಲೇ ಈ ದೇವಸ್ಥಾನ ಇತ್ತು. ರೆಡ್ಡಿ ತಮ್ಮ ದುರಾಸೆಗೆ ಸುಂಕಲಮ್ಮ ದೇವಸ್ಥಾನವನ್ನ ಧ್ವಂಸಗೊಳಿಸಿ ಸ್ಥಳಾಂತರ ಮಾಡಿದ್ದಾರಂತೆ. ಈ ಹಿಂದೆಯೂ ಕೂಡ ಶಾಪ ಮುಕ್ತರಾಗುವ ಚಾನ್ಸೇ ಇಲ್ಲ ಎನ್ನುವ ಮಾತು ಕೇಳಿ ಬರ್ತಾ ಇತ್ತು. ಮತ್ತೊಂದು ಕಾಕತಾಳೀಯ ಎಂಬಂತೆ ಎರಡು ಸಾವಿರದ ಆರರ ಇಸವಿಯಲ್ಲೇ ಮಂಗಳವಾರದ ದಿನದಂದೇ ಈ ದೇಗುಲ ನೆಲಸಮ ಆಗಿತ್ತಂತೆ. ಈಗ ಕಳೆದ ಮಂಗಳವಾರವೇ Janardhan Reddy ವಿರುದ್ಧ ತೀರ್ಪು ಬಂದಿದೆ. ದೇವಿ ಶಾಪ ತಟ್ಟಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಗಣಿ ಉದ್ಯಮಿ ಹಾಗೂ ರೆಡ್ಡಿ ವಿರೋಧಿ ಟಪಾಲ್ ಗಣೇಶ್ ಹೇಳ್ತಿದ್ದಾರೆ.
ದೇವರು ಅಂಬೋದಕ್ಕೆ, ವಿಧಾನ ಅಂಬೋದಕ್ಕೆ ಒಂದು ಸಾಕ್ಷಿ. ಆ ತಾಯಿ ಸುಂಕಲಮ್ಮ ದೇವಿ ಅದೇ ಸೆಪ್ಟೆಂಬರು ಐದು ಆ ಎರಡು ಸಾವಿರದ ಹನ್ನೊಂದರಲ್ಲಿ ಇದೇ ಇವತ್ತು ಮಂಗಳವಾರ ನೋಡಿ, ತಾಯಿ ಆಶೀರ್ವಾದ, ತಾಯಿ ಬೆಂಬಲ ನ್ಯಾಯಕ್ಕೆ ಹೆಂಗ್ ಕೊಡ್ತದೆ ಅಂತ ಹೇಳಕ್ಕೆ ಇದೇ ಸಾಕ್ಷಿ ಅಂತ ಹೇಳ್ತೀನಿ. Janardhan Reddy ಅವರಿಗೆ ಆ ತಾಯಿ ಕೊಟ್ಟಂತ ಶಾಪ ಅಂದ್ರೆ ಮತ್ತೆ ಜೈಲುವಾಸ ಹೋಗ್ತಾ ಇದ್ದಾನ. ಇದು ನೋಡಿ, ಯಾರೇ ಇಲ್ರಿ, ಈ ಮಣ್ಣನ್ನ ಕಳ್ಳತನದಿಂದ ಸಾಗಾಣಿಕೆ ಮಾಡಿದ್ರೆ ಶಿಕ್ಷೆ ಆಗ್ತದ ಅಂಬೋದಕ್ಕೆ ದೊಡ್ಡ ಇವತ್ತು ನಿದರ್ಶನ ಅಂತ ಹೇಳ್ತೀನಿ. ಇದು ಮುನ್ ಮುಂಬರುವ ರಾಜಕಾರಣಿಗಳು ಕೂಡ ಅಧಿಕಾರ ಮದ ಇದ್ರೆ, ಅಧಿಕಾರ ಎಂಬುದು ಜನಕ್ಕೋಸ್ಕರ ಕೊಟ್ಟಂತ ಅಧಿಕಾರ, ನೀ ಜನರ ಸೇವೆ ಮಾಡ್ಬೇಕೇ ಹೊರತು ನಿನ್ನ ಸೇವೆ ಮಾಡ್ಲಿಕ್ಕಲ್ಲ ಎಂಬುದು ಇವತ್ತು Janardhan Reddy ನೋಡಿ ಮುಂದೆ ಸಚಿವರಾಗುವವರು ಅರ್ಥ ಮಾಡ್ಕೋಬೇಕಂತ ನಾನು ಹೇಳ್ತೀನಿ. ನೋಡ್ರಿ, ಆ ಸುಂಕ ಸುಂಕಲಮ್ಮ ತಾಯಿ ಶಕ್ತಿ ಶಕ್ತಿ ತಾಯಿ ಸುಂಕಲಮ್ಮ ತಾಯಿ ಅಂತಂಗಂಗಮ್ಮ ಕೊಂಡ ಅಂತೇಳಿ ಅವ್ರೇನು sixty eight point five zero ಪಡ್ಕೊಂಡಾರೋ ಅದು ಅಂತರ್ಗಂಗಮ್ಮ ಕೊಂಡ. ಆ ತಾಯಿ ಶಕ್ತಿಯಿಂದ, ತಾಯಿ ಅಂದ್ರೆ ಆಶೀರ್ವಾದ, ತಾಯಿ ಅಂದ್ರೆ ಆಶೀರ್ವಾದ ಇದಕ್ಕೆ ನಾವು ಹೋರಾಟ ಮಾಡಿರೋದು. ಆ ಆ ತಾಯಿ ಆಶೀರ್ವಾದದಿಂದನೇ ಜೈಲ್ಗೆ ಹೋಗಿದ್ದಾನೆ. ನೋಡಿ, ನಾನು ಗರುಡ ಪುರಾಣದಲ್ಲಿ ಒಂದು ಲಿಖಿತ ಇದೆ, ದೇವಸ್ಥಾನ ನುಂಗಿದವರು, ಈ ಗಡಿಯನ್ನು ನುಂಗಿದವರು ಯಾರು ಉದ್ಧಾರ ಆಗಕ್ಕಿಲ್ಲ ಎಂಬುದು ಇದೆ. ಪರಸ್ತ್ರೀ ನೋಡಿದವರು, ಪರಸ್ತ್ರೀನ ದೇವಸ್ಥಾನಗಳನ್ನ ಗಡಿಗಳನ್ನ ಬದಲಾವಣೆ ಮಾಡಿದ್ರೆ ಗರುಡ ಪುರಾಣದಲ್ಲೇ ಲಿಖಿತ ಇದೆ. ಅಂಥದನ್ನ Janardhan Reddy ಮೇಲ್ನೋಟಕ್ಕೆ ಮಾತಾಡ್ತಾನೆ ಹೊರತು ಅಂತ ಇದನ್ನ ಆತ ಯಾವತ್ತೂ ಗರುಡ ಪುರಾಣದ ಬಗ್ಗೆ ನೋಡಿಲ್ಲ, ಓದಿಲ್ಲ. Janardhan Reddy ನೀವು ಹೇಳ್ದಂಗೆ ನಾನುಗೆ Janardhan Reddy ದೊಡ್ಡವನಂತ ಯಾವತ್ತೂ ನಾನು ಭಾವಿಸಿಲ್ಲ. Janardhan Reddy ಪರಿಚಯ ಆಗಿರೋದು ನೂರ ಐವತ್ತು ಕೋಟಿ ಕುಮಾರಸ್ವಾಮಿ ಎಚ್ ಡಿ ದೇವೇಗೌಡ ಕುಟುಂಬದ ಮೇಲೆ ನ್ಯಾಷನಲ್ ಮೀಡಿಯಾ ಕರೆ ಕಳಿಸ್ಕೊಂಡು who is Janardhan Reddy ಒಂದು ಇಂಟ್ರಡಕ್ಷನ್ಗೆ ಆರೋಪ ಮಾಡ್ದ. ಆರೋಪ ಮಾಡಿದವನು ಯಾರೇ ಇಲ್ರಿ, ಆರೋಪ ಮಾಡಿದ್ರೆ ಸಾಬೀತ ಮಾಡಂಗಿದ್ರೆ ಆರೋಪ ಮಾಡಬೇಕು. ಇವತ್ತು ನಾನು ಆರೋಪ ಮಾಡೀನಿ, ಸಾಬೀತುಪಡಿಸೀನಿ. ನನ್ನ ಆರೋಪ ಎರಡ್ ಸಾವಿರದ ಒಂಬತ್ತರಲ್ಲಿ ಮೈನ್ಸ್ ಬಂದ್ ಮಾಡಿಸಿದೆ, ಇವತ್ತು ಸಾಬೀತಾಗಿದೆ. ನೋಡಿ, ಆರೋಪ ಸುಳ್ಳು ಆರೋಪಗಳು ಮಾಡಿ ಇವತ್ತು ಪರಿಚಯ ಆಗಿ ಜನಕ್ಕೆ ಭಯಭೀತರು ಮಾಡಿದೆ ಅಂದ್ರೆ ಕುಮಾರಸ್ವಾಮಿ ಅಂತವ್ರನ್ನ ಬಿಟ್ಟಿಲ್ಲ ಅಂಬೋದು ಜನ ಮಾತಾಡ್ಕೋಬೇಕಲ್ಲ. ನೋಡಿ, ನಾವು ಆ ತರ ಭಯಬಿದ್ದವರಲ್ಲ, ನಾವು ಭಯಬಿದ್ದಿಲ್ಲ, ಓಟ ಮಾಡಿದ್ವಿ, ಜಯ ಸಿಕ್ಕಿದೆ.
ಮತ್ತೊಂದ್ ಕಡೆ ರೆಡ್ಡಿ ಜೈಲು ಪಾಲಾಗಿರೋದ್ರಿಂದ gangavathi ಕ್ಷೇತ್ರದಲ್ಲಿ ಬೈ ಎಲೆಕ್ಷನ್ ಫೀವರ್ ಶುರುವಾಗಿದೆ. ರೆಡ್ಡಿ ಬಿಜೆಪಿಯಲ್ಲಿದ್ರು, ಹಾಗಾಗಿ ಮುಂದಿನ ಟಿಕೆಟ್ ಯಾರಿಗೆ ಅನ್ನೋ ಚರ್ಚೆ ಶುರುವಾಗಿದೆ. ಈಗಾಗಲೇ ರೆಡ್ಡಿ ಪತ್ನಿ aruna lakshmi ಕ್ಷೇತ್ರದಲ್ಲಿ ಆಕ್ಟಿವ್ ಆಗಿದ್ದಾರೆ. ಮೊನ್ನೆ ಮೊನ್ನೆ ತಾನೇ ಜನರೊಂದಿಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾತನಾಡಿ ಜನರಿಗೆ ಸ್ಪಂದಿಸಿದ್ರು. ಇದೆಲ್ಲವನ್ನ ನೋಡ್ತಿದ್ರೆ ರೆಡ್ಡಿ ಪತ್ನಿಗೆ ಬಿಜೆಪಿಯಿಂದ ಬೈ ಎಲೆಕ್ಷನ್ ಟಿಕೆಟ್ ಕೊಡೋ ಸಾಧ್ಯತೆ ಇದೆ. ಆದ್ರೆ ಬಿಜೆಪಿ ಈ ಬಗ್ಗೆ ಇನ್ನೂ ತಲೆಕೆಡಿಸ್ಕೊಂಡಿಲ್ಲ. ಇದರ ಜೊತೆಗೆ ಬಿಜೆಪಿ ನಾಯಕರು Janardhan Reddy ಜೈಲು ಪಾಲಾದ ಬಗ್ಗೆ ಹೆಚ್ಚೇನು ತಲೆಕೆಡಿಸ್ಕೊಂಡಿಲ್ಲ. ನರೇಂದ್ರ ಮೋದಿ ಹಾಗೂ ಕೇಂದ್ರ ಬಿಜೆಪಿ ಪಾಕಿಸ್ತಾನ ಟೆನ್ಷನ್ ನಲ್ಲೇ ಬ್ಯುಸಿಯಾಗಿದೆ. ಹೀಗಾಗಿ ರೆಡ್ಡಿಗೆ ಬಿಜೆಪಿಯಿಂದ ಸದ್ಯದ ಮಟ್ಟಿಗೆ ಯಾವುದೇ ಬೆಂಬಲ ಸಿಗ್ತಾ ಇಲ್ಲ. ಮತ್ತೊಂದ್ ಕಡೆ ಕಾಂಗ್ರೆಸ್ನಲ್ಲೂ gangavathi ಕ್ಷೇತ್ರದಿಂದ ಯಾರಿಗೆ ಟಿಕೆಟ್ ಕೊಡ್ತಾರೆ ಅನ್ನೋ ಚರ್ಚೆ ಶುರುವಾಗಿದೆ. ಮುಸ್ಲಿಂ ಅಭ್ಯರ್ಥಿಗೆ ಕೊಡ್ತಾರಾ ಅಥವಾ ಗೆಲ್ಲೋ ಅಭ್ಯರ್ಥಿನ ನೋಡಿ ಕೊಡ್ತಾರಾ ಅನ್ನೋ ಚರ್ಚೆ ನಡೀತಾ ಇದೆ. ಈ ಬಗ್ಗೆ ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ಮಾತನಾಡಿ, ಬೈ ಎಲೆಕ್ಷನ್ ನಡೆದ್ರೆ ಅಲ್ಲಿ ನಾವೇ ಗೆಲ್ತೀವಿ. ಈ ಹಿಂದೆ ಅಕ್ರಮ ಗಣಿ ವಿಚಾರಕ್ಕೆ ಬಳ್ಳಾರಿಗೆ ಪಾದಯಾತ್ರೆ ಮಾಡಿದ್ದೆ, ಈಗ ಅದು ಸಾಬೀತಾಗಿದೆ ಅಂತ ಹೇಳಿದ್ರು.
By election by election declare ಮಾಡಿದ್ರೆ ಎಲೆಕ್ಷನ್ ಕಮಿಷನ್ ಅವ್ರು ಏನು ಎಲೆಕ್ಷನ್ ಮಾಡೇ ಮಾಡ್ತೀವಿ.
Party party candidate
party candidate ಅಂತ ಪಕ್ಷ ತೀರ್ಮಾನ ಮಾಡ್ತದೆ,
ಅನ್ಸಾರಿ ಅವರು ನಾಳೆ
ಪಕ್ಷ ತೀರ್ಮಾನ ಮಾಡ್ತದೆ. ಎಲ್ಲವ್ರಿಗೆ ಕೊಡ್ತೀವಿ, ಬೈ ಎಲೆಕ್ಷನ್ ಅಲ್ಲಿ ಗೆದ್ದೇ ಗೆಲ್ತೀವಿ ಎಲ್ಲವ್ರು.
ನಿಮ್ಮ ಬಗ್ಗೆ ಬಹಳ ಬಹಳ ಮಾತಾಡ್ತಿದ್ರು ರೆಡ್ಡಿ ಅವರು, ನಿಮ್ಮ ಬಗ್ಗೆ ಬಹಳ ಬಹಳ ಟೀಕೆ ಮಾಡ್ತಿದ್ರು Janardhan Reddy ಅವರು.
ಆ ಯಾರು ಈಗ ಪ್ರಜಾಪ್ರಭುತ್ವದಲ್ಲಿ ಟೀಕೆ ಮಾಡೋದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಯಾವ್ದು ಸತ್ಯ ಇದೆ ಅದನ್ನ ಮಾತ್ರ ಹೇಳ್ತೀವಿ ಜನರ ಮುಂದೆ. ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ನಮ್ ಏನ್ ಸಾಧನೆಗಳು ಮಾಡಿದೀವಿ ಅದನ್ನ ಹೇಳ್ತೀವಿ ಜನರ ಮುಂದೆ.
ನಿಮ್ಮ ನಿಮ್ಮ ಆರೋಪಗಳು ಸತ್ಯ ಆದವು.
ಸರ್, ಈಗ ಒಂದ್ ಪ್ರಶ್ನೆ ಸರ್,
ಈಗ ನಿಮ್ಮ
ಆ
ಈ ಈ ಕಾರ್ಯಕ್ರಮದ್ದು
ನೀವೇನು ಆರೋಪ ಮಾಡಿದ್ದೀರಿ ಪಾದಯಾತ್ರೆ ಮಾಡಿ, ಅವು ಸತ್ಯ ಆದವು ಅಂತೇಳಿ.
ಈಗ ನಾನು ಪಾದಯಾತ್ರೆ ಮಾಡಿದ್ದೆ. ಇದನ್ನ ಅಕ್ರಮ ಗಣಿಗಾರಿಕೆ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ ಅಸೆಂಬ್ಲಿನಲ್ಲಿ. ನಾನು ವಿರೋಧ ಪಕ್ಷದ ನಾಯಕನಾಗಿದ್ದಾಗ ಹಿಂದೆ ಎರಡ್ ಸಾವಿರದ ಒಂಬತ್ತರಿಂದ ಹದಿಮೂರವರೆಗೆ ವಿರೋಧ ಪಕ್ಷದ ನಾಯಕನಾಗಿದ್ದೆ. ಆಗ ನಾನು ಪ್ರಸ್ತಾಪ ಮಾಡಿದ್ದೆ. ಹೆಗ್ಡೆ ಹೆಗ್ಡೆಯವರು, ಸಂತೋಷ್ ಹೆಗ್ಡೆ ಸಂತೋಷ್ ಹೆಗ್ಡೆಯವರು ಒಂದು ವರದಿ ಕೊಟ್ಟಿದ್ರು.
ಸಂತೋಷ್ ಹೆಗಡೆ, ಜಸ್ಟಿಸ್ ಸಂತೋಷ್ ಹೆಗಡೆ.
ಆಯೋಗ ಅವರು ಲೋಕಾಯುಕ್ತದಿಂದ ವರದಿ ನಿರ್ಣಯ ಇತ್ತು.
ಆ ವರದಿ ಆಧಾರದ ಮೇಲೆ ಅಕ್ರಮ ಗಣಿಗಾರಿಕೆ ಪ್ರಸ್ತಾಪ ಮಾಡಿದೆ. ಆಗ ಇವರೆಲ್ಲರೂ ಕೂಡ ನುಗ್ಗು ಬಂದ್ರು ನನ್ನ ಮೇಲೆ. ಯಡಿಯೂರಪ್ಪ ಆದಿಯಾಗಿ, Janardhan Reddy ಆದಿಯಾಗಿ, ಇವರೆಲ್ಲ ನುಗ್ಗು ಬಂದ್ರು. ಆಗ ನಾನು ಹೇಳಿದೆ, ನೋಡಪ್ಪ, ನಾ ಅವ್ರು ಏನು ಹೇಳಿದ್ರು ಗೊತ್ತಾಗ, ಬಳ್ಳಾರಿ ಬರ್ರಿ ಅಂತಂದ್ರು. ನಾನು ಹೇಳಿದೆ, ಬಳ್ಳಾರಿ ನಡ್ಕೊಂಡೇ ಬರ್ತೀನಿ ನಡಿಯಯ್ಯ, ಏನಾಗುತ್ತೆ ನೋಡೋಣ. ಅದ್ರ ವಿರುದ್ಧ ಹೋರಾಟ ಮಾಡಿದ್ರು ಇವತ್ತು ಫಲ ಸಿಕ್ಕಿದೆ. ನಾವು ವಿರೋಧ ಅಕ್ರಮ ಗಣಿಗಾರಿಕೆ ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು, ಮತ್ತೆ ಅಕ್ರಮ ಗಣಿಗಾರಿಕೆ ನಿಲ್ಬೇಕು. ಇದನ್ನ ನಾವು ಹೋರಾಟ ಮಾಡಿದ್ದು. ಅದನ್ನ ಸುಮಾರು ಬೆಂಗಳೂರಿಂದ ಬಳ್ಳಾರಿಯವರೆಗೆ ಪಾದಯಾತ್ರೆ ಮಾಡಿದ್ದು, ಮುನ್ನೂರ ಇಪ್ಪತ್ತು ಕಿಲೋಮೀಟರು ಪಾದಯಾತ್ರೆ ಮಾಡಿದ್ದು. ಅವತ್ತು ಕೊನೇ ದಿನ, ಲಾಸ್ಟ್ ಡೇ ಕನ್ಕ್ಲೂಡ್ ಆಗಿದ್ದ ದಿನ, ಬಳ್ಳಾರಿ ತಲುಪಿದ ಮೇಲೆ ಆ ನಾವು ಅಲ್ಲಿ ಒಂದು ದೊಡ್ಡ ಸಭೆ ಮಾಡಿದ್ದು, ಒಂದು ನಾಲ್ಕೈದು ಲಕ್ಷ ಜನ ಸೇರಿ ಒಂದು ದೊಡ್ಡ ಸಭೆ ಮಾಡಿದ್ದು. ಅವತ್ತು ಹೇಳಿದ್ದೆ, ಅಕ್ರಮ ಗಣಿಗಾರಿಕೆ ನಿಲ್ಲಿಸ್ತೀವಪ್ಪ, ಇದು ಹೋರಾಟ ಮುಂದುವರಿಸ್ತೀವಿ, ಅಕ್ರಮ ಗಣಿಗಾರಿಕೆ ನಿಲ್ಲಿಸ್ತಕ್ಕಂಥದ್ದು. ಯಾರು ತಪ್ಪು ಮಾಡಿದ್ದಾರೆ, ಯಾರು ಇನ್ವಾಲ್ವ್ ಆಗಿದ್ದಾರೆ, Janardhan Reddy ಇರಲಿ ಯಾವನೇ ಇರಲಿ, ಅವ್ರಿಗೆ ಶಿಕ್ಷೆ ಮಾಡಿಸ್ತೀವಿ ಅಂತ ಹೇಳಿದ್ದೆ. ಕೋರ್ಟ್ನವರು ಶಿಕ್ಷೆ ಕೊಟ್ಟಿದ್ದಾರೆ.
ಬರ್ಲಾರಂಗಿಲ್ಲ ಈಗ ಬರ ಜನ ಹಿಂಗೆ ಹೋದ್ ಸರ್, ಅವ್ರು ಹೇಳಿ ಸರ್.
ನೀನ್ ಹೇಳ್ತಾ ಇದ್ದೀಯ Janardhan Reddy
ಸರ್ ಅವ್ರು ಸರ್ ಈಗ ಅವತ್ತು ನೀವು
ಸುಳ್ಳು ಸುಳ್ಳು.
ಅಲ್ಲ, ಅವತ್ತು ಬರ್ಲಿ ಸರ್, ಪ್ರಚಾರಕ್ಕೆ ಬರ್ಲಿ ನೀವೆಲ್ಲ ಐತ್ ಕಾರ್ಯಕ್ರಮ ಕಾರ್ಯಕ್ರಮ
ಈಗ Janardhan Reddy ಯಾವ ಪಕ್ಷಕ್ಕೆ ಹೋಗಿದ್ರು?
Sir K R P P sir, ಅವಾಗ K R P P
ಅಲ್ಲ, ಯಾವ ಪಕ್ಷಕ್ಕೆ ಹೋಗಿದ್ರು?
ಈಗ ಬಿಜೆಪಿ ಸರ್.
ಯಾವ ಪಕ್ಷಕ್ಕೆ? ಮತ್ತೆ ನಾನು ಹೆಂಗ್ ಬಿಜೆಪಿಗೆ ಸಪೋರ್ಟ್ ಮಾಡಕ್ ಹೋಗಿದ್ದೆ?
ಸದ್ಯ ಎರಡೂ ಪಕ್ಷದಲ್ಲೂ gangavathi by election ticket ಯಾರಿಗೆ ಕೊಡಬೇಕು ಅಂತ ತೀರ್ಮಾನವಾಗದೇ ಇದ್ರು ಒಳಗೊಳಗೆ ಇವರೇ ಅಭ್ಯರ್ಥಿಗಳು ಅಂತ ತೀರ್ಮಾನ ಮಾಡಿಕೊಂಡಂತಿದೆ. ಮುಂದಿನ ದಿನಗಳಲ್ಲಿ ಅಧಿಕೃತವಾಗಿ ಇದು ಹೊರಬರಲಿದೆ.